ಓಯ್ ಶೆಟ್ರೆ.
ಹಾಯ್, ಹಲೋ, ನಮಸ್ಕಾರ. Welcome back to Shetty Contents. ಇವತ್ತು ನಮ್ಮ ಕಂಟೆಂಟ್ ಅಲ್ಲಿ ಇರುವಂತಹ ಸಾಧಕರ ವ್ಯಕ್ತಿಗೆ ಬಗ್ಗೆ ಬಂದು ಮಾತಾಡಬೇಕು ಅಂತ ನಾವು ಬಂದ್ಕೊಂಡಿದ್ದೀವಿ. ಅವ್ರ ಬಗ್ಗೆ ಒಂದು ಚಿಕ್ಕ ಒಂದು ಇಂಟ್ರೊಡಕ್ಷನ್ಸ್ ಕೊಡ್ತೀವಿ. ಇವರು ನಟನೆ ಮತ್ತು ಹಲವಾರು ಚಲನಚಿತ್ರಗಳಲ್ಲಿ, ಕಿರುಚಿತ್ರಗಳಲ್ಲಿ ನಟಿಸಿರುವಂತಹ ಇಂದಿರಾ ನಾಯರ್ ಮೇಡಮ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇವತ್ತು ಅವ್ರ ಜೊತೆ ನಮ್ಮ ಕಂಟೆಂಟ್ ನಡೆಯುತ್ತೆ. ಬನ್ನಿ, ಅವ್ರ ಜೊತೆ ನಾವು ಮಾತಾಡೋಣ. Madam, welcome to Shetty Contents.
ನಮಸ್ಕಾರ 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 ನಮಸ್ಕಾರ.
Madam, ಇವಾಗ ನಮ್ಮ ವೀಕ್ಷಕರಿಗೆ ನಿಮ್ ಬಗ್ಗೆ ಒಂದು ಚಿಕ್ಕ ಒಂದು ಕಿರು ಪರಿಚಯ.
ಹ್ಮ್ ಈಗಾಗಲೇ ನನ್ನ ಹೆಸರು ಹೇಳಿದ್ದಾರೆ ಇಂದಿರಾ ನಾಯರ್ ಅಂತ. ಬೇಸಿಕಲಿ ನಾನು ಮಲಯಾಳಿ, ಆದರೆ ನಾನು ಹುಟ್ಟಿದ್ದು ಬೆಳೆದಿದ್ದು ನನ್ನ ಈ ಇಲ್ಲಿನವರೆಗೆ ನನ್ನ ಒಂದು ಜೀವನ ಪೂರ್ತಿ ಕರ್ನಾಟಕದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಆಯಿತು. ಅದಕ್ಕೆ ಕಾರಣ ನಮ್ಮ ತಂದೆ ಕರ್ನಾಟಕ ಸರ್ಕಾರದಲ್ಲಿ ಕೆಲಸದಲ್ಲಿ ಇದ್ದಿದ್ರಿಂದ ಆ, ಹಾಗೆ ಆಗಿದೆ. ನಾನು ಹುಟ್ಟಿದ್ದು ಚಿತ್ರದುರ್ಗ.
ಹ್ಮ್
ನಮ್ಮ ತಂದೆ ನನ್ನ ಒನಕೆ ಓಬವ್ವ ಅಂತಾನೆ ರೇಗಿಸ್ತಾ ಇದ್ರು ಹಾಗೆ. ಸೊ ನಾನು ಸ್ಕೂಲಿನಿಂದ ನಾನು ಮೈಸೂರಲ್ಲೇ ಬೆಳೆದಿದ್ದು. ಅಂದ್ರೆ ಕ್ರೈಸ್ತಿಯನ್ ಕಾನ್ವೆಂಟಲ್ಲಿ, ಜೆ ಎಸ್ ಎಸ್ ಸ್ಕೂಲ್ನಲ್ಲಿ ಮಾಡಿ, ಮಹಾರಾಣೀಸ್ ಕಾಲೇಜಲ್ಲಿ ಪಿ ಯು ಸಿ ಮಾಡಿ, ಆಮೇಲೆ ಒಂದು ಪ್ಯಾರಾ ಪ್ರೊಫೆಷನಲ್ ಕೋರ್ಸ್ ಅಂತ speech and hearing, All India Institute of Speech and Hearing ಅಂತ ಸೌತ್ ಈಸ್ಟ್ ಏಷ್ಯಾಗೆ ಅದು ಮೊದಲು ಮೈಸೂರಲ್ಲಿ ಆಗಿತ್ತು.
ಹ್ಮ್ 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 Speech and hearing, okay. ಹ್ಮ್
ಅಲ್ಲಿ ನಾನು ಡಿಗ್ರಿ ಮುಗಿಸ್ಕೊಂಡಿದ್ದು.
ಹ್ಮ್ ಮೇಡಮ್, ಈಗ ನೀವು ಈಗ ಆಕ್ಟಿಂಗ್ ಫೀಲ್ಡ್ ಬರ್ಬೇಕು ಅಂತಂದಾಗ ನಿಮ್ಗೆ ಇನ್ಸ್ಪಿರೇಷನ್ಸ್ ಅದರ ಇತ್ತಾ ಮೇಡಮ್?
ಇನ್ಸ್ಪಿರೇಷನ್ ಅಂತಂದ್ರೆ ಅದು ನನ್ನ ಒಳಗಿತ್ತ ಏನೋ ಗೊತ್ತಿಲ್ಲ ನನಗೆ. ನಾನು ಚಿಕ್ಕವಳಿದ್ದಾಗ್ಲಿಂದನೂ ಸ್ಕಿಟ್ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್
ಸ್ಕೂಲ್ನಲ್ಲಿ ಸಣ್ಣ ಸ್ಕಿಟ್ಗಳು, ಡ್ರಾಮಾಗಳು, ಆನ್ಯುವಲ್ ಡೇಗೆ ಮಾಡಿಸ್ತಾರಲ್ಲ ಆ ಥರ ಅದ್ರಲ್ಲಿ ಮಾಡ್ತಾ ಇದ್ದೆ ನಾನು.
ಹೌದು. ಹ್ಮ್
ಬಟ್ ಸರಿಯಾಗಿ ನನಗೆ ಅವಾಗ ನಟನೆ ಬಗ್ಗೆ ಆಗಲಿ ಇದೆಲ್ಲ ಏನೂ ಗೊತ್ತಿರಲಿಲ್ಲ.
ಹ್ಮ್
ಸಾಧಾರಣ ಮಕ್ಕಳಲ್ಲಿ ಸ್ಕೂಲಲ್ಲಿ ಮಾಡ್ತಾರಲ್ಲ ಹಾಗೆ.
ಹ್ಮ್
ನಾನು ಸರಿಯಾಗಿ ಕಲ್ತ್ಕೊಂಡಿದ್ದು ಅಂದರೆ ನಾನು ಡಿಗ್ರಿಗೆ ಬಂದಮೇಲೆ.
ಓಕೆ.
ಡಿಗ್ರಿನಲ್ಲಿ ನನಗೆ ಅದೇ ನಮ್ಮ ಮೇಷ್ಟ್ರು, ವೃತ್ತಿಯಲ್ಲೂ ಪ್ರವೃತ್ತಿಯಲ್ಲೂ ಅವರು ಮೇಷ್ಟ್ರು ನನಗೆ, ನಾ ರತ್ನ ಅಂತ ಹೇಳ್ಬಿಟ್ಟು, ಡಾಕ್ಟರ್ ನಾ ರತ್ನ ಅವರು ನಮ್ಮ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿದ್ದರು.
ಹ್ಮ್ ಹ್ಮ್
ಮೊದಲು ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡಿ ಆಮೇಲೆ ನಿರ್ದೇಶಕರಾದರು. ಅವರು ಪ್ರವೃತ್ತಿಯಲ್ಲಿ ನಾಟಕದ ಗೀಳು ತುಂಬ ಅವ್ರಿಗೆ.
ಹ್ಮ್
ಅದನ್ನೆಲ್ಲ ನಮಗೆ ಸ್ಟೂಡೆಂಟ್ಸ್ಗೂ ಸ್ಟೂಡೆಂಟ್ ಡೇಸಲ್ಲಿ ನಾಟಕಗಳನ್ನ ಕಲಿಸಿ ಇಂಟರ್ ಕಾಲೇಜೆಟ್ ಕಾಂಪಿಟೇಷನ್ಗೆಲ್ಲ, ಯೂತ್ ಫೆಸ್ಟಿವಲ್ಗೆಲ್ಲ ಬಿಡ್ತಾ ಇದ್ರು.
ಹಾ ಹಾ
ಹಾಗಾಗಿ ಆಸಕ್ತಿ ಅವಾಗ ಇದ್ದಿದ್ದು ಚಿಗುರ್ಕೊಳ್ತು
ಓಕೆ.
ಹಾಗೆ.
ಬಾಲ್ಯದ ದಿನಗಳೆಲ್ಲ ಹೇಗಿತ್ತು ಮೇಡಮ್?
ಹ್ಮ್ ಬಾಲ್ಯದ ದಿನಗಳು ಅಂದ್ರೆ ಖುಷಿಯಾಗಿದ್ದೆ.
ಹ್ಮ್
ಆ ಅಂದ್ರೆ ನಮ್ಮ ತಂದೆ ಒಬ್ರು, ನಾವ್ ಏಳು ಜನ ಮಕ್ಕಳು, ಗೌರ್ಮೆಂಟ್ ಕೆಲಸದಲ್ಲಿದ್ರು.
ಹ್ಮ್
ಹಾಗಾಗಿ ಶುರುನಲ್ಲೆಲ್ಲ ಸ್ವಲ್ಪ ಕಷ್ಟಗಳನ್ನ ನಾನು ಕಂಡಿದ್ದೀನಿ, ಅನುಭವಿಸಿದ್ದೀನಿ, ಕಂಡಿದ್ದೀನಿ.
ಹ್ಮ್
ಅಂದ್ರೆ ತುಂಬಾ ಇದಾಗಿರ್ಲಿಲ್ಲ, ಕಂಫರ್ಟಬಲ್ ಆಗಿ ಇದ್ವಿದ್ರು ಕೂಡ ಎಲ್ಲಾನು ಹಂಚ್ಕೋಬೇಕು, ಎಲ್ಲ ಜೊತೆಗೆ ಊಟ ಮಾಡ್ಬೇಕು, ಇದ್ದಿದ್ದನ್ನ ಹಂಚ್ಕೊಂಡು ಊಟ ಮಾಡ್ಬೇಕು. ಬಟ್ಟೆಗಳು ಕಡಿಮೆ, ಎರಡೋ ಮೂರೋ ಇರ್ತಿತ್ತು, ಯೂನಿಫಾರ್ಮ್ ಬಿಟ್ಟು. ಅಂದ್ರೆ ಆ ಥರ ಆ ಒಂದು ಜೀವನದಲ್ಲೇ ನಾನು ಬಂದಿದ್ದು. ಅದು ತುಂಬಾ ಒಳ್ಳೇದು ಅನ್ಸುತ್ತೆ ನನಗೆ.
ಹ್ಮ್
ಅವಾಗ ಏನಾಗುತ್ತೆ, ನಮ್ಗೆ ಜೀವನದ ಮೌಲ್ಯ ಚೆನ್ನಾಗಿ ಅದು ಅರ್ಥ ಆಗಿರುತ್ತೆ.
ಹ್ಮ್ ಹೌದು.
ಈಗಿನ ಮಕ್ಕಳಿಗೆಲ್ಲ ಸ್ಪೂನ್ ಫೀಡ್ ಎಲ್ಲ ಸಿಕ್ಕಿದೆ ಅವ್ರಿಗೆ, ಎಲ್ಲ ಸಿಕ್ಕಿದೆ ಅವ್ರಿಗೆ, ಏನಕ್ಕೂ ಬಗ್ಗೆ.
ನಿಜ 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 ಖಂಡಿತ.
ಸೊ ನನ್ಗೆ ಆ ನನ್ನ ಜನ್ರೇಷನ್ ಇದರಲ್ಲಿ ಕಷ್ಟನೂ ಅನುಭವಿಸಿದೀವಿ, ಈಗ ಅದನ್ನ ಸುಖನೂ ಅನುಭವಿಸ್ತಾ ಇದೀವಿ.
ಅವತ್ತಿನ ಲೈಫ್. ಹಾ. ಹ್ಮ್ ಹ್ಮ್
ಹಾಗಾಗಿ ನಮ್ಗೆ ಅದರ ಮೌಲ್ಯಗಳು ನಮ್ಗೆ ಯಾವತ್ತೂ ಮರೆಯಕ್ಕಾಗಲ್ಲ, ಅದು ಒಳಗೆ ಇರುತ್ತೆ.
ನಿಜ.
ಹಾಗಾಗಿ ನಮ್ಗೆ ಏನೇ ಮಾಡ್ಬೇಕಾದ್ರೂ ಯೋಚನೆ ಮಾಡಿ ಇದು ನಮಗ್ ಬೇಕಾ ಬೇಡವಾ, ಅವಶ್ಯಕತೆ ಇದೆಯಾ, ಈ ಥರದ ಪ್ರಯಾರಿಟೀಸ್ ಏನು, ಅದೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ
ಓಕೆ ಮೇಡಮ್, ನೀವು ಕೇರಳದಲ್ಲಿ ನೀವು ಎಷ್ಟು ವರ್ಷ ಇದ್ರಿ ಮೇಡಮ್ ಅಲ್ಲಿ? ಜಾಸ್ತಿ ಇಲ್ಲ.
ಇಲ್ಲ, ಆ, ಚಿಕ್ಕವಳಿದ್ದಾಗ ಒಂದ್ಸಲ ಹೋಗಿರ್ಬೋದೇನೋ. ಕೋಟೆ ನಮ್ಮಮ್ಮ, ನಮ್ಮನೂರು, ಹೋಗಿರ್ಬೋದೇನೋ, ಅಷ್ಟು ನೆನಪಿಲ್ಲ ನನಗೆ.
ಹ್ಮ್ ಹ್ಮ್ ಹಾ
ಮದ್ವೆ ಆಗಿದ್ದು ತ್ರಿಶೂರಲ್ಲಿ, ನಮ್ಮ ಯಜಮಾನ್ರು ತ್ರಿಶೂರ್ನವರು. ಬಟ್ ಅವರು ಮೈ ಇಲ್ಲೇ ಮೈಸೂರಲ್ಲೇ ಕೆಲಸದಲ್ಲಿದ್ರು, ಮೆಡಿಕಲ್ ರೆಪ್ ಆಗಿ.
ಓಕೆ. ಹೌದಾ? ಹಾ.
ಆಮೇಲೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಇಟ್ಕೊಂಡ್ರು.
ಹ್ಮ್
ಹಾಗಾಗಿ ಅವರು ಇಲ್ಲೇ ಕನ್ನಡನೂ ಅವರು ಕಲ್ತ್ಕೊಂಡು ಮಾತಾಡ್ತಿದ್ರು.
ಹಾ
ಆಮೇಲೆ ಅವ್ರ ಮನೆಗಳಲ್ಲಿ, ಮನೆ ತ್ರಿಶೂರಲ್ಲಿ ಇದ್ದಿದ್ರಿಂದ ಮದ್ವೆ ಆದ್ಮೇಲೆ ಒಂದ್ ಸ್ವಲ್ಪ ಮಧ್ಯೆ ಮಧ್ಯ ಹೋಗಿ ಬರ್ತಿದ್ವಿ.
ಹಾ.
ಅಂದ್ರೆ ಒಂದ್ ವೆಕೇಶನ್ ಅಂತ, ಮಕ್ಕಳು ಸ್ಕೂಲ್ ವೆಕೇಶನ್ ಅಂತ ಹೋಗಿ ಬರ್ತಿದ್ವಿ ಅಷ್ಟೇ.
ಓಕೆ.
ಆಕ್ಚುಲಿ ನಾನು ಮ ಕನ್ನಡನೇ ಫಸ್ಟ್ ಕಲ್ತು, ಮಾತೃಭಾಷೆ ಕನ್ನಡನೇ, ಕನ್ನಡನೇ ಕಲ್ತಿರೋದು.
ಹ್ಮ್ ಹ್ಮ್
ಆಮೇಲೆ ನಾನು ಮದ್ವೆ ಆದ್ಮೇಲೆ ಮಲಯಾಳಂ ಕಲ್ತ್ಕೊಂಡೆ ಮಾತಾಡೋದಕ್ಕೆ.
ಹಾ.
ಆಮೇಲೆ ನಾನು ಪ್ರೊಫೆಷನಲ್ ಸ್ಪೀಚ್ ಅಂಡ್ ಹಿಯರಿಂಗ್ ಪ್ರೊಫೆಷನಲ್ಲಿ ಕೇರಳದಿಂದ ತುಂಬಾ ಪೇಷಂಟ್ಸ್ ಬರೋರು.
ಹ್ಮ್ ಹೌದು.
ಹಾಗಾಗಿ ಅವ್ರ ಜೊತೆಗೆಲ್ಲ ನನ್ಗೆ ಅದನ್ನ ವ್ಯವಹಾರ ಮಾಡ್ತಾ ಮಾಡ್ತಾ ಮಲೆ ಕೌನ್ಸಿಲಿಂಗ್ ಆಗ್ಲಿ, ಮತ್ತೆ ಅವ್ರದ್ದು ಇದು ತಗೊಳ್ಳೋದಾಗ್ಲಿ, ಅವ್ರಿಗೆ ಥೆರಪಿನಲ್ಲಿ ಟ್ರೀಟ್ಮೆಂಟ್ ಟೈಮ್ನಲ್ಲಿ ಸಹಾಯ ಮಾಡೋದಾಗ್ಲಿ, ಹಾಗಾಗಿ ಮಲಯಾಳಂ ಚೆನ್ನಾಗಿ ಪಿಕಪ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹಾ.
ಓದಕ್ಕೆ ಬರೆಯಕ್ಕೆ ಅಷ್ಟು ಚ ಬರಲ್ಲ ನನಗೆ.
ಮಲಯಾಳಂ ಅಷ್ಟು ಬರಲ್ಲ, ಕನ್ನಡ ಎಲ್ಲ ತುಂಬಾ ಬರುತ್ತೆ.
ಬರಲ್ಲ. ಕನ್ನಡ ಕನ್ನಡ ಚೆನ್ನಾಗಿ ಬರುತ್ತೆ, ಓದಿರೋದೇ ಕನ್ನಡ ಅಲ್ವಾ.
ಸೂಪರ್. ನಿಜ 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 ನಿಜವಲ್ಲ ಮೇಡಮ್. ಯಾಕೆಂದ್ರೆ ನಿಮ್ಮದೇ ನಾವು ಕೂಡ ಕುತ್ಕೊಂಡ್ ಮಾತಾಡ್ತೀವಿ ಅಂತಂದ್ರೆ ಅದು ನಮ್ಮ ಪುಣ್ಯ ಅಂತಾನೆ ನಾವು ಹೇಳ್ಬೋದು. ಯಾಕೆಂತಂದ್ರೆ ಅಷ್ಟೊಂದೆಲ್ಲ ನಾಟಕಗಳೆಲ್ಲ ಮಾಡಿ ಇನ್ನು ಕೂಡ ಫಿಲಮ್ಸ್ ಫಿಲ ಮಾಡಿ ಫಿಲಮ್ಸ್ಗಳೆಲ್ಲ ಮಾಡ್ತಿದ್ದೀರಿ, ನಾವು ತುಂಬಾ ಖುಷಿ ಆಗುತ್ತೆ ಮೇಡಮ್. ಮೇಡಮ್, ನಿಮ್ಗೆ ಅಣ್ಣ ತಮ್ಮ ಯಾರು ಮೇಡಮ್?
ಅದೇ ಅಕ್ಕ ತಂಗಿ ಅಂತ ಯಾಕ್ರಿ ಕೇಳಲ್ಲ, ಬರೀ ಅಣ್ಣ ತಮ್ಮ ಅಂತ ಕೇಳ್ತಾ ಇದ್ದೀಯ.
ಇಲ್ಲ, ನಾವು ಏಳು ಜನ ಮಕ್ಕಳು, ಮೊದಲೇ ಹೇಳಿದ್ನಲ್ಲ ಹಾಗೆ ಏಳು ಜನ ಮಕ್ಕಳು.
ಹ್ಮ್
ನನಗೆ ಇಬ್ರು ಅಕ್ಕಂದ್ರು, ಒಬ್ಬ ಅಣ್ಣ, ಇಬ್ರು ತಮ್ಮಂದ್ರು, ಒಬ್ಳು ತಂಗಿ.
ಹ್ಮ್ ಹ್ಮ್ ಓಕೆ.
ಸೊ ಈಗ ದೊಡ್ಡಕ್ಕ ಇಲ್ಲ, ಅವ್ರು ತೀರ್ಕೊಂಡ್ರೆ ಎರಡು ಎರಡು ವರ್ಷ ಆಯಿತು, ಅವರಿಲ್ಲ.
ಹಾ
ಬಟ್ ಬೇರೆಯವರೆಲ್ಲ ಇದ್ದಾರೆ. ನಾವು ಒಟ್ಟು ಅಂದರೆ ತುಂಬ ಹೊಂದಾಣಿಕೆ ಹಾಗೆ ಬೆಳ್ಕೊಂಡು ಎಲ್ಲ ಒಟ್ಟಿಗೆ ಬೆಳೆದಿರೋದ್ರಿಂದ ಹಂಗೆ ಈಗ್ಲೂ ಒಂಥರ.
ಹ್ಮ್ ಹ್ಮ್ ಅವ್ರಿಗೂ ರಂಗಭೂಮಿಗೆ ಏನಾರ ಒಡನಾಟ ಏನಾರ ಇದೆಯಾ ಮೇಡಮ್ ಈಗ?
ಇಲ್ಲ ಇಲ್ಲ ಇಲ್ಲ, ಯಾರು ನಾಟಕ ಮಾಡಿಲ್ಲ.
ಹ್ಮ್
ನನ್ನ ತಂಗಿ ಡಾನ್ಸ್ ಮಾಡ್ತಿದ್ಲು ಚಿಕ್ಕದ್ರಲ್ಲಿ ಅಷ್ಟೇ.
ಹ್ಮ್
ರಂಗಭೂಮಿ ನನಗೊಬ್ಬಳಿಗೆ ಬಂದಿರೋದು.
ಓಕೆ.
ಬಟ್ ಅವರೆಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ.
ಹ್ಮ್
ಅಂದರೆ ಎಷ್ಟು ನನ್ನ ನಾಟಕಗಳು ನೋಡಕ್ಕೆ ಬರ್ತಾರೆ, ದೂರದಿಂದ ಇದ್ರೂ ಬರ್ತಾರೆ ಆ ಟೈಮ್ಗೆ, ಪ್ರೋತ್ಸಾಹ ಕೊಡ್ತಾರೆ.
ಹ್ಮ್
ಇಲ್ಲಿ ಒಬ್ಬ ತಮ್ಮ ಇದ್ದಾನೆ, ಈಗಲೇ ಅವನೀಗ ಇರೋದು.
ಹ್ಮ್
ಅವನೊಂದು ಪ್ರತಿಯೊಂದು ನಾಟಕದ ಬಗ್ಗೆ ನಾನು ಅವನ ಜೊತೆ ಡಿಸ್ಕಸ್ ಮಾಡ್ತೀನಿ, ಅವನೊಂದು ಫೀಡ್ಬ್ಯಾಕ್ ಕೊಡ್ತಾನೆ.
ಹ್ಮ್ ಹ್ಮ್
ಅಂದರೆ ಆ ಥರ ತುಂಬ ಪ್ರೋತ್ಸಾಹ ಇದೆ ನನಗೆ.
ಹ್ಮ್
ಅದು ನನ್ನ ಸಿಬ್ಲಿಂಗ್ಸ್ ಮಾತ್ರ ಅಲ್ಲ, ಅಂದರೆ ಅಕ್ಕ ತಮ್ಮ ಮಾತ್ರ ಅಲ್ಲ, ನನಗೆ ಇಬ್ರು ಗಂಡು ಮಕ್ಕಳು, ಸೊಸೆಯರು, ಅವರು ಕೂಡ ನನಗೆ ಜೊತೆಯಾಗೆ ನಿಂತ್ಕೊಂಡು ಅಷ್ಟು ಸಹಕರಿಸ್ತಾರೆ.
ಹಾ ಹಾ ಮೇಡಮ್, ನಿಮ್ ಪ್ರೊಫೆಷನಲ್ ಬಗ್ಗೆ ಹೇಳ್ಬೇಕಾದ್ರೆ?
ಅಂದರೆ ಈಗ ನಾನು ಪಿ ಯು ಸಿ ಮಹಾರಾಣೀಸ್ ಕಾಲೇಜಲ್ಲಿ ಓದಿದ್ದು, ಒಂದು ವರ್ಷ ಪಿ ಯು ಸಿ ಇತ್ತು ಅವಾಗ.
ಹ್ಮ್
ತುಂಬ ಹಳೆ ಬ್ಯಾಚ್ ಅಲ್ವಾ ನಾವೆಲ್ಲ ಆವಾಗ.
ಹ್ಮ್
ಬಟ್ ಆ ಟೈಮ್ನಲ್ಲಿ ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ, ಪಿ ಯು ಸಿ ಇರ್ಬೇಕಾದ್ರೆ ಭರತನಾಟ್ಯಂ ಕಲ್ತ್ಕೊಂಡು ಜೂನಿಯರ್ ಪಾಸ್ ಮಾಡಿದ್ದೀನಿ.
ಓ, ಭರತನಾಟ್ಯಂ ಮಾಡಿದಿರಿ?
ಹಾಂ ಹಾಂ, ಡಾನ್ಸ್ ಬರುತ್ತೆ ನನಗೆ, ಈಗ ಮಾಡ್ತಿಲ್ಲ ಅಷ್ಟೇ, ಬಟ್ ಡಾನ್ಸ್ ಬರುತ್ತೆ.
ಓಕೆ, ಸೂಪರ್. ಹ್ಮ್
ಅದು ಏನಂದ್ರೆ ನನ್ಗೆ ತುಂಬ ಹೆಮ್ಮೆ ವಿಷಯ ಹೇಳ್ಕೊಳ್ಳೋದಕ್ಕೆ ಅಂದ್ರೆ, ಆಸ್ಥಾನ ವಿದೂಷಿ ವೆಂಕಟಲಕ್ಷ್ಮಮ್ಮ, ಮೈಸೂರು ಪ್ಯಾಲೇಸಲ್ಲಿ ಆಸ್ಥಾನ ವಿದೂಷಿ ಅವರು, ಅವ್ರ ಕೈ ಕೆಳಗೆ ನಾನು ಭರತನಾಟ್ಯಂ ಕಲಿತು ಜೂನಿಯರ್ ಪಾಸ್ ಮಾಡ್ಕೊಂಡಿದ್ದು ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ, ಆಯ್ತಾ.
ಹಾ ಹಾ ಓಕೆ. ಓ ಹಾ ಓಕೆ.
ಆಮೇಲೆ ನಾನು ಪಿ ಯು ಸಿ ಮಹಾರಾಣೀಸ್ ಕಾಲೇಜಲ್ಲಿ ಮಾಡಿಕೊಂಡು, ಅವಾಗ ಇದು ಒಂದು ಸ್ಪೀಚ್ ಅಂಡ್ ಹಿಯರಿಂಗ್ದು ಹೊಸದಾಗಿ ಶುರು ಆಗಿತ್ತು.
ಹ್ಮ್
ಅಂದರೆ ಸಿಕ್ಸ್ಟಿ ಸಿಕ್ಸಲ್ಲಿ ಶುರು ಆಗಿತ್ತು, ಮಾಸ್ಟರ್ಸ್ ಡಿಗ್ರಿ ಶುರು ಆಗಿತ್ತು, ಡಿಗ್ರಿ ಶುರು ಆಗಿರಲಿಲ್ಲ.
ಹ್ಮ್ ಹ್ಮ್
ಸೊ ಅದು ಡಿಗ್ರಿ ಸಿಕ್ಸ್ಟಿ ಸೆವೆನಲ್ಲಿ ಶುರು ಆದಾಗ ನಮ್ಮ ತಂದೆ ಇದೇನೋ ಹೊಸ ಥರ ಕೋರ್ಸ್ ಇದೆ ಇದು, ಎಲ್ಲ ಥರ ಮಾಡಿ, ಬೇರೆ ಮಾಮೂಲಿ ಡಿಗ್ರಿ ಬೇಡ, ಇದಕ್ಕೆ ಸೇರಿಸ್ಕೊ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ, ಅವಾಗ ಹದಿನೈದು ಸೀಟ್ ಮಾತ್ರ ಅದು P U C B S ಸಿಗೆ.
ಹ್ಮ್ ಹ್ಮ್ ಓಕೆ okay. ಹ್ಮ್
ಸೊ ಸೇರ್ ನಾನು ಅಪ್ಲೈ ಮಾಡಿದೆ, ನಂಗೆ ಸಿಕ್ತು ಸೀಟು, ಅಲ್ಲಿಗೆ ಸೇರಿಕೊಂಡೆ.
ಹ್ಮ್
ಅಲ್ಲಿ ಏನಂತಂದರೆ ಈಗ ಹಲವಾರು ಕಾರಣಗಳಿಂದ ಮಾತು ಬರದೇ ಇದ್ದವ್ರಿಗೆ, ಅಂದರೆ ಕಾರಣಗಳು ತುಂಬ ಕಾರಣಗಳಿಂದ, ಈಗ ಬುದ್ಧಿಮಾಂದ್ಯ, ಚಾಲೆಂಜ್, ಮೆಂಟಲಿ ಚಾಲೆಂಜ್ ಅಂತ ಹೇಳ್ತೀವಲ್ಲ ಆ ಮಕ್ಕಳು, ಆಟಿಸಮ್ ಅನ್ನೋ ಮಕ್ಕಳು, ಆಮೇಲೆ ಆಕ್ಸಿಡೆಂಟ್ ಆಗಿ ಪ್ಯಾರಲಿಸಿಸ್ ಆಗಿ ಮಾತು ಕಳ್ಕೊಂಡಿರ್ತಾರಲ್ಲ ಅವ್ರಿಗೆ, ತೊದಲವರು, ಉಚ್ಚಾರಣೆ ಸರಿಯಾಗಿ ಮಾಡದೇ ಇರೋರು, ಹುಟ್ಟಿದ ಆರಭ್ಯ ಕಿವಿ ಕೇಳದಲ್ಲೇ ಮಾತು ಬರದೇ ಇರೋರು, ಆಮೇಲೆ ಯಾವ್ದ್ಯಾವ್ದು ಹಲವಾರು ಕಾರಣಗಳಿಂದ ಕಮ್ಯುನಿಕೇಶನ್ ಅಂತೀವಲ್ಲ, ಮಾತು ತೊಂದರೆ ಇರೋರ್ಗೆಲ್ಲರೂ ಅಲ್ಲಿ ಪರೀಕ್ಷೆ ಮಾಡಿ ಥೆರಪಿ ಕೊಡ್ತೀವಿ, ತರಬೇತಿ ಕೊಡ್ತೀವಿ.
ಹ್ಮ್ ಹಾ ಹಾ ಹ್ಮ್ ಹಾ ಹೌದು. ಹಾ ಹ್ಮ್ ಓಕೆ.
ಸೊ ಅದ್ರ ಬಗ್ಗೆನೇ ಡಿಗ್ರಿ ಕೋರ್ಸ್ ಇದೆ, ಮಾಸ್ಟರ್ಸ್ ಡಿಗ್ರಿನೂ ಕೋರ್ಸ್ ಇದೆ ಅಲ್ಲಿ.
ಓಕೆ.
ಸೊ ಆ ಥರ, ಸೊ ಅದೊಂದು ವಿಶೇಷವಾದ್ದಲ್ವಾ, ಹಾಗಾಗಿ ಪ್ಯಾರಾ ಪ್ರೊಫೆಷನಲ್ ಅಂತಲೇ ಹೇಳ್ತೀವಿ ಅದಕ್ಕೆ ನಾವು.
ಹ್ಮ್. ಓ.
ಸೊ ಅಲ್ಲಿ ಸೇರ್ಕೊಂಡೆ ನಾನು, ಅಲ್ಲಿ ಡಿಗ್ರಿ ಮುಗಿಸ್ದೆ.
ಹ್ಮ್.
ಮುಗಿಸಿದ್ಮೇಲೆ ಅಲ್ಲೇ ಕೆಲಸನೂ ಸಿಕ್ತು ನನಗೆ.
ಹ್ಮ್.
ಸೊ ಅಲ್ಲೇ ಒಂದು ಮೂವತ್ತು ವರ್ಷ ಕೆಲಸ ಮಾಡಿದೆ.
ಮೇಡಮ್, ಆ ಕೆಲಸ ಮಾಡೋ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಮೇಡಮ್?
<laughs> ಅದ್ಭುತವಾಗಿತ್ತು.
ಹ್ಮ್.
ತುಂಬ ಪೇಷನ್ಸ್ ಬೇಕು.
ಹ್ಮ್.
ಆಮೇಲೆ ಅಲ್ಲಿ ಸ್ಟೂಡೆಂಟ್ಸ್ ಕ್ಲಿನಿಷಿಯನ್ಸ್ ಬರ್ತಿರ್ತಾರೆ, ಅವ್ರಿಗೆಲ್ಲ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಮಕ್ಕಳು ಅಂತೇಳಿ, ದೊಡ್ಡವರು ಅಂತೇಳಿ ಬೇರೆ ಬೇರೆ ಥರದ ತೊಂದರೆ ಇರುವಂಥವ್ರನ್ನ ನಾವು ಅಸೈನ್ ಮಾಡಿರ್ತೀವಿ.
ಹಾ. ಹ್ಮ್. ಹ್ಮ್. ಹ್ಮ್.
ಈಗ ಡಾಕ್ಟರ್ಸ್ ಪೇಷಂಟ್ಸ್ನ ನೋಡ್ತಾರಲ್ಲ ಆ ಥರ.
ಹಾ.
ಸೊ ಅವರು ದಿನಾನು ಅವ್ರಿಗೆ ತರಬೇತಿ ಕೊಡಬೇಕು.
ಹಾ.
ಆ ತರಬೇತಿಗೆ ಏನು ಪ್ಲ್ಯಾನ್ ಮಾಡಬೇಕು, ಯಾವ ರೀತಿ ತರಬೇತಿ ಕೊಡೋದು ಅನ್ನೋದನ್ನ ನಾವು ಕ್ಲಿನಿಕಲ್ ಸ್ಟಾಫ್ ಅಂತ ಇರ್ತೀವಿ.
ಹ್ಮ್. ಹಾ.
ಅಂದರೆ ಇದನ್ನು ಕೋರ್ಸ್ ಮಾಡ್ಕೊಂಡವರೇ ಇರ್ತೀವಿ, ನಾವು ಅವ್ರಿಗೆ ಗೈಡ್ ಮಾಡಬೇಕು.
ಹಾ. ಹಾ.
ಆ ಥರ ಗೈಡ್ ಮಾಡಿ ಆಮೇಲೆ ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡಬೇಕು.
ಹ್ಮ್.
ಸೊ ನಂದು ಅದರಲ್ಲಿ ಇದ್ರ ಜೊತೆಗೆ ಅಂದರೆ ನನ್ನ ಕೇರಳದಿಂದ ಸುಮಾರು ಪೇಷಂಟ್ಸ್ ಬರೋರು, ಮಲಯಾಳಂ ಮಾತಾಡ್ತಿದ್ರು ಅಂತ ಅವ್ರಿಗೆ ಹೆಚ್ಚು ಗಮನ ನನ್ಗೆ ಆ ಒಂದು ಲೋಡ್ ನನಗಿತ್ತು.
ಹ್ಮ್. ಓ. ಹ್ಮ್.
ಅದ್ರ ಜೊತೆಗೆ ಇಂಥ ಮಕ್ಕಳನ್ನ ಸಾಮಾನ್ಯ ಶಾಲೆಗೆ ಸೇರಿಸ್ತಾ ಇದ್ವಿ.
ಹ್ಮ್.
ಸ್ಪೆಷಲ್ ಸ್ಕೂಲ್ ಅಲ್ಲದೆ ವಿಶೇಷ ಶಾಲೆಗೆ ಕೆಲವರು ಸ್ವಲ್ಪ ಕಡಿಮೆ ತೊಂದರೆ ಇರೋರ್ನ ಸಾಮಾನ್ಯ ಶಾಲೆಗೆ ಸೇರಿಸ್ತಾ ಇದ್ವಿ.
ಹ್ಮ್. ಹಾ.
ಸೊ ಸಾಮಾನ್ಯ ಶಾಲೆನಲ್ಲಿ ಅವ್ರಿಗೆ ಬೇರೆ ಮಕ್ಕಳು ಇವ್ರ ಜೊತೆ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ಕೋತಾರ, ಟೀಚರ್ಸ್ಗೆ ಏನಾದ್ರು ಒಂದು ಸ್ಪೆಷಲ್ ಆಗಿ ಗೈಡೆನ್ಸ್ ಕೊಡಬೇಕು, ಆ ಥರದ ಕೆಲಸನೂ ನನಗೆ ಇತ್ತು.
ಹ್ಮ್. ಹಾ. ಓಕೆ.
ಹಾಗಾಗಿ ನಾನು ಇಂಥ ಮಕ್ಳು ಯಾವ್ಯಾವ ಶಾಲೆಗೆ ಓದ್ತಿರ್ತಾರೋ ಆ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಟೀಚರ್ಸ್ಗೆ ಓರಿಯೆಂಟೇಷನ್ ಮಾಡಿ, ಮತ್ತೆ ಬೇರೆ ಅಲ್ಲಿರೋ ಕ್ಲಾಸಲ್ಲಿರೋ ಮಕ್ಕಳಿಗೆ ಈ ಮಕ್ಕಳ ಜೊತೆ ಹೇಗೆ ನೀವು ಹೊಂದ್ಕೋಬೇಕು, ಯಾವ ರೀತಿ ಸಹಾಯ ಮಾಡಬೇಕು, ಆ ಥರನು ಅದನ್ನು ಮಾಡ್ತಿದ್ದೆ.
ಹ್ಮ್. ಹಾ. ಹ್ಮ್.
ಕೆಲವು ಹೋಮ್ ವಿಸಿಟ್ಸ್ ಅಂತ ಇರ್ತಿತ್ತು,
ಓಕೆ. ಹೋಮ್ ವಿಸಿಟ್ಸ್ ಅಂತ ಅಂದ್ರೆ ಮನೆಗೆ ಹೋಗಿ ನೀವು ಟ್ರೀಟ್ಮೆಂಟ್ ಕೊಡೋಂಥದ್ದಾ?
ಮನೆಗೆ ಹೋಗಿ ಅವ್ರಿಗೆ ಗೈಡೆನ್ಸ್ ಕೊಡೋದು, ಮಾಡ್ತಿದಾರ ಇಲ್ಲಿ ಫಾಲೋ ಅಪ್ ಫಾಲೋ ಅಪ್ ಮಾಡೋದು ಅದು.
ಗೈಡೆನ್ಸ್, ಓಕೆ. ಹಾ, ಫಾಲೋ ಅಪ್, ಹಾ, ಓಕೆ. ಹ್ಮ್.
ಆಮೇಲೆ ಕೆಲವರು ಬ್ಯಾಂಕ್ನಲ್ಲಿ ಮತ್ತೆ ಹೊರಗಡೆ ಕೆಲಸ ಮಾಡ್ತಿದ್ರೆ, ಈಗ ಸ್ಟ್ರೋಕ್ ಆದವ್ರಿಗೆ, ಸ್ಟ್ಯಾಮರಿ ಸ್ಟಟ್ರಿಂಗ್ ಇದ್ದವ್ರಿಗೆಲ್ಲ, ಅವಾಗ ಅಲ್ಲಿ ಹೋಗಿನೂ ಅಲ್ಲಿ ವರ್ಕಿಂಗ್ ಇದ್ರಲ್ಲಿ ಕಲ್ಚರ್ ಅಲ್ಲಿ ಯಾವ ಥರ ಇದೆ ಏನು, ಇವ್ರಿಗೆ ಸೆಟ್ ಆಗೋ ಹಂಗಿದ್ಯಾ, ಅವ್ರು ಸೆಟ್ ಆಗೋಂಗೆ ಯಾವ ರೀತಿ ಅವ್ರು ಸಹಕರಿಸ್ಬೋದು, ಆ ಥರ ಎಲ್ಲ ಅವ್ರಿಗೊಂದು ಗೈಡೆನ್ಸ್ ಕೊಡೋದು.
ಹ್ಮ್. ಹಾ. ಹ್ಮ್. ಹಾ. ಹಾ.
ಆ ಥರ ಅಂದರೆ ಈ ಥರ ತುಂಬ ವಾಸ್ಟಾಗಿತ್ತು ನನ್ನ ಎಕ್ಸ್ಪೀರಿಯನ್ಸು.
ಓಕೆ. ಹಾ.
ಅದ್ರ ಜೊತೆಗೆ ಏನಂತಂದರೆ ನನಗೆ ಸ್ವಲ್ಪ ಈಗ ಡಾನ್ಸ್ ಎಲ್ಲ ಗೊತ್ತಿತ್ತಲ್ವಾ, ಮತ್ತು ಸ್ಕಿಟ್ ಮಾಡೋದೆಲ್ಲ ಗೊತ್ತಿತ್ತು, ಆಸಕ್ತಿನೂ ಇತ್ತು.
ಹಾ. ಹೌದು. ಹ್ಮ್.
ಪ್ರತಿ ಆ್ಯನ್ಯುವಲ್ ಡೇಗೆ ಈ ಮಕ್ಕಳಿಗೆ ನಾನು ಟ್ರೈನ್ ಮಾಡಿ ಸ್ಟೇಜ್ ಮೇಲೆ ತರ್ಸ್ ತರ್ತಾ ಇದ್ದೆ.
ಹಾ. ಹಾ. ಟ್ರೈ ಮಾಡಿ ಮೇಡಮ್. ಅದ್ರಲ್ಲಿ ಯಾವ್ದಾರ ಅವಾಗ ಹೇಳಿದ್ರಿ ಅಲ್ಲ, ಅದ್ರಲ್ಲಿ ಯಾವ್ದಾರ ಒಂದು ನೇಮ್ ಇರೋಂಥದ್ದು ಪಾತ್ರ ಮಾಡ್ಸಿರೋಂಥ ನೀವು?
ನಾನಾ ನಾನು ಮಾಡಿಸಿರೋದು ಅಂದರೆ ಒಂದು ಅದೇ ಡಾನ್ಸ್ ಡ್ರಾಮಾ ಕೃಷ್ಣಂದು ರಾಧೆದು ಮಾಡಿಸಿದ್ದೆ.
ಹಾ.
ಎಲ್ಲ ಕಿವಿ ಹುಟ್ಟದ ರಭ್ಯ ಕಿವಿ ಕೇಳದೇ ಇರೋಂಥ ಮಕ್ಕಳು, ಆಮೇಲೆ ಮಾತು ಕಲ್ತಿರೋ ಮಕ್ಕಳು, ಅದು ಹಾಗೆ ಆಯ್ತಾ.
ಹೌದಾ?
ಅದರಲ್ಲಿ ಹೆಚ್ಚು ಮಾತಿರ್ತಿರ್ಲಿಲ್ಲ, ಬರೀ ಡಾನ್ಸ್ ಡ್ರಾಮಾ ಮಾಡಿದೆ. ಇನ್ನೊಂದು ಕಿಂದರಿ ಜೋಗಿ ಮಾಡಿಸಿದ್ದು ಬಿ ವಿ ಕಾರಂತ್ರದ್ದು.
ಓಕೆ.
ಬಿ ವಿ ಕಾರಂತ್ರದ್ದು ಕಿಂದರಿ ಜೋಗಿನ ಅವ್ರ ಪರ್ಮಿಷನ್ ತಗೊಂಡು ಅವ್ರನ್ನ ಭೇಟಿ ಮಾಡಿ ಪರ್ಮಿಷನ್ ತಗೊಂಡು ಅದ್ರಲ್ಲಿ ಏನು ಮಾಡಿದೆ ಅಂದರೆ, ಕಿಂದರಿ ಜೋಗಿಯಾಗಿ ನಾನೊಬ್ಬ ಸ್ಟೂಡೆಂಟ್ನ ಆಯ್ಕೆ ಮಾಡಿಕೊಂಡೆ.
ಹ್ಮ್. ಓಕೆ.
ಯಾಕೆಂದರೆ ಎಲ್ಲ ಕಾ ಮಿಕ್ಸ್ ಆಗಬೇಕಲ್ಲ ಅಂತ ಹೇಳಿ ಒಂದು ಸ್ಟೂಡೆಂಟ್ನ ಮಾಡಿ ಕಿ ಮಕ್ಕಳು ಎಲ್ಲನೂ ತೊಂದರೆ ಇರುವಂಥ ಮಕ್ಕಳು.
ಹೌದು. ಹ್ಮ್.
ಮತ್ತೆ ಅವರ ತಾಯಿ ತಂದೆನೇ ಅವ್ರ ಪೇರೆಂಟ್ಸ್ ಆಗಿ ತಗೊಂಡೆ.
ಹ್ಮ್
ಅವ್ರಿಗೂ ಸ್ಟೇಜ್ ಮೇಲೆ ಬರೋಕ್ಕೊಂದು ಅವಕಾಶ ಆಯ್ತು.
ಹಾ.
ಮಕ್ಕಳಿಗೂ ಅಪ್ಪ ಅಮ್ಮ ಜೊತೆಲಿ ಇರ್ತಾರಲ್ಲ ಅನ್ನೋದೊಂದು. ಅದ್ರಲ್ಲಿ ಎಲ್ಲರೂ ಬರ್ತಾರೆ ನೋಡಿ, ಮಕ್ಕಳು ಕಿಂದರಿಜಿಂದ ಹೋಗುವಾಗ ತಂದೆ ತಾಯಿಯೆಲ್ಲ ಬಂದು ಹೋಗ್ಬೇಡ ಹೋಗ್ಬೇಡ ಅಂತೆಲ್ಲ ಇದ್ ಮಾಡ್ತಾರೆ, ಅದೆಲ್ಲ ಇದೆ ಬರುತ್ತೆ ಅದ್ರಲ್ಲಿ, ಅದು ನಾಟಕದಲ್ಲಿ ಬರುತ್ತೆ.
ಹಾ. ಹಾ. ಓಕೆ. ಹ್ಮ್.
ಸೊ ಅದ್ ಅದನ್ನ ಅದಕ್ಕೆ ಇವ್ರನ್ನೇ ತಗೊಂಡ್ಬಿಟ್ಟೆ, ತಂದೆ ತಾಯಿಯವ್ರನ್ನೇ ತಗೊಂಡೆ.
ಹ್ಮ್.
ಬಹಳ ಖುಷಿ ಆಯ್ತು ಅವ್ರಿಗೆ. ಅವ್ರಿಗೆ ಇಲ್ಲಿದ್ರೆ ಯಾರು ಸ್ಟೇಜ್ ಮೇಲೆ ಕರೀತಾರಲ್ವಾ ಅವ್ರನ್ನ ಆಕ್ಟ್ ಮಾಡಕ್ಕೆ.
ನಿಜ, ಯಾರು ಕೂಡ ಕರೆಯಲ್ಲ.
ಸೊ ಅಲ್ಲಿ ನ್ಯಾಚುರಲ್ ಆಗಿರುತ್ತೆ ಅಂತೇಳಿ ಅದನ್ನೇ ತಗೊಂಡು ಈ ಮಕ್ಳಿಗೂ ತಗೊಂಡು ಕಿಂದರಿ ಜೋಗಿದ್ ಪೂರ್ತಿ ಒಂದು ಡಾನ್ಸ್ ಡ್ರಾಮಾ ಮಾಡಿಸಿದ್ದೆ.
ಹ್ಮ್. ಹ್ಮ್. ಹಾ, ಹಂಗಾದ್ರೆ ಮೇಡಮ್ ಸೂಪರ್ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವ್ರಿಗೆಲ್ಲ ಅಷ್ಟೊಂದೆಲ್ಲ ಕೂಡ ಪ್ರಾಬ್ಲಮ್ಸ್ ಇದ್ರು ಕೂಡ ನೀವು ಅವ್ರಿಗೆಲ್ಲ ಆಕ್ಟ್ ಮಾಡ್ಸಿದ್ದೀರ.
ಅಲ್ಲ, ಆದ್ರೆ ಅವ್ರಿಗೆ ಟ್ಯಾಲೆಂಟ್ ಇರುತ್ತೆ, ಮಾತಾಡುವಾಗ ಸ್ವಲ್ಪ ಇದು ಪ್ರಾಬ್ಲಮ್, ಕೆಲವ್ರಿಗೆ ಮಾತೇ ಬರಲ್ಲ, ಅಂಥವ್ರಿಗೆ ಆ ಥರ ಕ್ಯಾರೆಕ್ಟರ್ಸ್ನ ಕೊಟ್ಕೊಂಡು ಆಮೇಲೆ ಅವ್ರಿಗೂ ಒಂದು ವೇದಿಕೆ ಬೇಕಲ್ವಾ, ಅವರ ಟ್ಯಾಲೆಂಟ್ ತೋರ್ಸೋದಿಕ್ಕೆ ಒಂದು ವೇದಿಕೆ ಬೇಕಲ್ವಾ.
ನಿಜ. ಹ್ಮ್. ಹ್ಮ್. ನಾವು ಖಂಡಿತ ಬೇಕೇ ಬೇಕು. ಅಂತ ವೇದಿಕೆ ಸೃಷ್ಟಿ ಮಾಡ್ಕೊಟ್ಟಿದ್ ನೀವು. ಅವತ್ ಇವತ್ತಿನ ದಿನಕ್ಕೆ ಅವರೆಲ್ಲ ನೆನ್ಸ್ಕೋಬೇಕು ಅಂತ ಅವ್ರು ಏನೋ ಒಂದ್ ಆಗಿರ್ಬೋದು.
ಈಗ್ಲೂ ನೆನ್ಸ್ಕೋತಾರೆ, ಈಗ್ಲೂ ಅವ್ರ ತಂದೆ ತಾಯಿ ಎಲ್ಲರೂ ಸಿಕ್ಕಿದ್ರು ಇಂದಿರಾ ಮೇಡಮ್ ಅಂತಾರೆ. ಈ ಮಕ್ಕಳೆಲ್ಲ ಕೆಲವರೆಲ್ಲ ಈಗ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ರೈಲ್ವೇಸ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, I T professionals ಆಗಿದ್ದಾರೆ ಸುಮಾರು ಜನ.
ಹ್ಮ್. ಹಾ. ಸೂಪರ್. ಹಾ.
ಅಂದ್ರೆ ನಮ್ಮ ನನ್ನ ಜೊತೆ ಪುಟ್ ಪುಟ್ಟ ಮಕ್ಕಳನ್ನ ನೋಡಿದ್ದಾನ ಅವಾಗ, ಅವರೆಲ್ಲ ಈಗ ದೊಡ್ಡ ದೊಡ್ಡ ಇದ್ರಲ್ಲಿದ್ದಾರೆ, ಈಗ್ಲೂ ನನ್ಗೆ ಟಚ್ ಅಲ್ಲಿ ಇದ್ದಾರೆ, ಈಗ್ಲೂ ಇಂದಿರಾ ಮೇಡಮ್ ಅಂತ ಮಾತಾಡ್ಸ್ತಾರೆ, ಒಂದ್ ಆಂಟಿ ಅಂತಾರೆ, ಇಲ್ಲ ಇಂದಿರಾ ಮೇಡಮ್ ಅಂತಾರೆ, ಈಗ್ಲೂ ಗುರುತಿಸಿ ಬಂದು ಮಾತಾಡಿಸ್ತಾರೆ.
ಹ್ಮ್. ಓಕೆ.
ಅದಕ್ಕಿನ್ನ ಆ ದೊಡ್ಡ ಆಸ್ತಿ ಗಳಿಕೆ ಇನ್ಯಾವುದೂ ಇಲ್ಲ ನನ್ಗೆ, ಇಲ್ಲ.
ಖಂಡಿತ ಮೇಡಮ್, ನಿಜ ನಿಜ.
ಅವ್ರು ನೆನೆಸ್ಕೊಂಡು ನಾವು ಮಾಡಿದನ್ನ ಇಷ್ಟು, ನಾವು ಸ್ವಲ್ಪ ಸ್ವಲ್ಪನೇ ಎಲ್ಲರಿಗೂ ಮಾಡೋಂಗೆ ನಾವು ಮಾಡಿರ್ತೀವಿ, ಬಟ್ ಅದನ್ನ ಅವ್ರು ನೆನ್ಸ್ಕೊಂಡ್ ಬಂದು ನಮ್ಗೆ ಮಾತಾಡಿಸ್ತಾರೆ, ಒಂದು ಇದ್ ಮಾಡ್ತಾರಲ್ಲ, ಅದು ಅದೇ ನನ್ ದೊಡ್ಡ ಆಸ್ತಿ.
ಹ್ಮ್. ಹ್ಮ್. ಓಕೆ. ಈಗ ಈಗ ನೀವು ಕ್ರಿಕೆಟ್ ಎಲ್ಲ ನೀವು ಹೇಳಿದ್ರಲ್ಲ, ಈಗ ನಿಮ್ಗೆ ಇಷ್ಟು ವರ್ಷದಲ್ಲಿ ನಿಮ್ಗೆ ಇಷ್ಟವಾದಂತ ಮ್ಯಾಚ್ ಯಾವ್ದಾರ ಇದೆಯಾ ಮೇಡಮ್?
ಬಹಳ ಥ್ರಿಲ್ ಇತ್ತದು. ಹಂಗ ನಾನು ರೆಗ್ಯುಲರ್ ಆಗಿ ನೋಡಲ್ವಲ್ಲ, ರೆಗ್ಯುಲರ್ ಆಗಿ ನೋಡಲ್ಲ.
ಹಾ. ಹ್ಮ್.
ಇದು ಏನಂದ್ರೆ ಅದೇ ನಾನು ಆ ಟೈಮ್ನ ನಾನು ಕೆನಡಾಗ್ ಹೋಗಿದ್ದೆ ನನ್ನ ತಂಗಿ ಜೊತೆ ಹತ್ರ, ನನ್ನ ತಂಗಿ ಜೊತೆ ಇರಕ್ಕೆ ಅಂತ ಕೆನಡಾಗ್ ಹೋಗಿದ್ದೆ ಒಂದು one month one and half months.
ಓಕೆ. ಹ್ಮ್.
ಆಗ ಈ ಮ್ಯಾಚ್ಗಳು ನಡೀತಿತ್ತು, ಅವಳು ಹುಚ್ಚು ನೋಡೋದು.
ಹ್ಮ್.
ಸೊ ಅವಳ ಜೊತೆ ಕೂತ್ಕೊಂಡು ನಾನು ನೋಡ್ತಿದ್ದೆ. ಬಟ್ ಒನ್ ಡೇ ಮ್ಯಾಚ್ ಅಂದ್ರೆ ಫೈನಲ್ಸ್ ಎಲ್ಲ ಫೈನಲ್ಸ್ ಎಲ್ಲ ನೋಡಕ್ಕೆ ಬ ಒಂದು ನಮಗೂ ಎಕ್ಸೈಟ್ಮೆಂಟ್ ಇರುತ್ತಲ್ವಾ, ನೋಡಿದೆ.
ಹಾ, ಫೈನಲ್ಸ್, ಓಕೆ. ಹೌದೌದು.
ಅದರಲ್ಲಿ ಮಾತ್ರ ಅಂದ್ರೆ ನನ್ ಕ್ರಿಕೆಟ್ ಬಗ್ಗೆ ಹೆಚ್ಚು ಜ್ಞಾನ ಇಲ್ಲ, ಆದ್ರೂ ಕೂಡ ಅದ್ ನೋಡ್ತಾ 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 ಆ ಕೊನೆಯಲ್ಲಿ ಅವನು ಯಾದವ್ ಅವನು ಸೂರ್ಯಕುಮಾರ್ ಅವನದೊಂದು ಕ್ಯಾಚ್ ಅದು ಮಾತ್ರ ಬಹಳ ಥ್ರಿಲ್ ಕೊಡ್ತು.
ಹ್ಮ್. ಹಾ. ಸೂರ್ಯಕುಮಾರ್ ಯಾದವ್. ಹಾ.
ಅಂದ್ರೆ ನಮ್ಗೆ ಹಾ ಅಂತ ಅನ್ನೋಂಗೆ ಅಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅದು.
ಎಷ್ಟೋ ವರ್ಷ ಆದ್ಮೇಲೆ ನಮ್ ಇಂಡಿಯಾಗೆ ಆ ಕಪ್ ಬಂದಿದೆ.
ಹೌದು ಹೌದು, ಯಾಕೆಂದ್ರೆ ಎಲ್ರು ಕಾಯ್ತಾ ಇರ್ತೀವಿ, ಯಾಕೆಂದ್ರೆ ಮುಗಿತಾ ಇದೆ ಮುಗಿತಾ ಇದೆ ಮುಗಿತಾ ಇದೆ ಎಲ್ಲಿ ಬಿದ್ದೋಗ್ತಾರೋ ಅಂತ ಕಾಯ್.
ಅದು ನಮ್ಗೆ ಯಾಕೆ ಅಂತಾರೆ ಹೇಳೋಕು ಅಂದ್ರೆ ನಮ್ಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಅದು. ಹ್ಮ್.
ಯಾಕೆಂದ್ರೆ ನಮ್ಮವ್ರಿಗೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಕೊನೆಗೆ ಹೋಗ್ತಾ ಹೋಗ್ತಾ. ಸೊ ಅದು ಮಾತ್ರ that was wonderful ಇದು ಟು ವಾಚ್.
ಹ್ಮ್. ಆಮೇಲೆ ಮಾತ್ರ ಮರೆಯಕ್ಕಾಗಲ್ಲ ಅಂತ ನೀವು ಹೇಳ್ತೀರಿ. ಓಕೆ ಮೇಡಮ್, ಕ್ರಿಕೆಟ್ ಅಲ್ಲಿ ನಿಮ್ಗೆ ಯಾರು ಫೇವರೇಟ್ ಪ್ಲೇಯರ್ಸ್ ಅದಾರ ಇದಾರ?
ಹಂಗಿಲ್ಲ ಆತರ.
ಹಂಗೆಲ್ಲ ಏನಿಲ್ಲ. ಇದುವರೆಗೂ ನೀವು ಕನ್ನಡ ಎಷ್ಟು ಫಿಲಮ್ಸ್ ಮಾಡಿದೀರಿ madam?
Films, feature films feature films Kannada ಒಂದು ಹದಿನೆಂಟು ಇಪ್ಪತ್ತಾಗಿರ್ಬೇಕಪ್ಪ ಆಯ್ತಾ.
ಹಾ, future films. ಓಕೆ.
ಮಲಯಾಳಂ ಮೂರು ಸಿನಿಮಾ ಮಾಡಿದ್ದೀನಿ.
ಹ್ಮ್.